ಅವ್ವ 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 ಅವ್ವ! ಭುವಿ, ನಮ್ಮ ಅವ್ವ ಕರೆದಂಗಾಯ್ತು, ನೀನೇನಾದ್ರು ನೋಡಿದ್ದೇನವ್ವ?
ಇಲ್ಲ.
ಇಲ್ಲ ಜೋಗಿಯವರೇ, ಯಾರು ಬಂದಿಲ್ಲ.
ಮತ್ ನನ್ ನಮ್ಮವ್ವ ಕರೆದಂಗಾಯ್ತಲ್ಲ.
ಭೈರವ.
ಸಂಬಂಧಿಗಳಾದ್ರೂ ಹೆಸರು ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಿ, ನಾಚಿಕೆ ಆಗಲ್ವಾ ನಿಮ್ಗೆ? ನನಗೆ ಹೇಗ್ ಗೊತ್ತಾಯ್ತು ಅಂತ ಶಾಕ್ ಆಯ್ತಾ? ಇದೊಂದೇ ವಿಷಯ ಅಲ್ಲ, ಕಂಪ್ಲೀಟ್ ಅಪ್ಡೇಟ್ಸ್ ಗೊತ್ತು. ಮಿಸ್ಟರ್ ಶಿವರುದ್ರ, ಭೈರಾದೇವಿ ಅವರು ನಿಮಗೆ ಅತ್ತಿಗೆ ಆಗ್ಬೇಕು ಅಲ್ವಾ? ನಿಮ್ಮಣ್ಣ ಸೂರ್ಯನಾರಾಯಣ ಅವರ ಹೆಂಡತಿ, ಗೌರಿ ಗಂಡ ಅಂದ್ರೆ ಶಂಕರನ ಹೆತ್ತ ತಾಯಿ. ಏನು ರೌಡಿ ರುದ್ರ ಅವರೇ, ನಿಮ್ಗೂ ಭೈರಾದೇವಿ ಅವ್ರು ಯಾರು ಅಂತ ಗೊತ್ತೇ ಇಲ್ವಾ? ಭೈರಾದೇವಿ ನಿಮ್ಗೆ ದೊಡ್ಡಮ್ಮ ಆಗ್ಬೇಕು, ನಿಜ ಅಲ್ವಾ?
ಅದು ಮೇಡಮು.
ಬಾಯಿ ಮುಚ್ಚ್ರಿ ಸಾಕು. ಭೈರಾದೇವಿ ಅವರು ನಿಮಗ್ ದೊಡ್ಡಮ್ಮ ಆಗ್ಬೇಕು, ಆ ಸತ್ಯನೂ ಗೊತ್ತು. ಇಲ್ಲಿ ನಿಂತಿದಾರಲ್ಲ ಗ್ರೇಟ್ ಅಡ್ವೊಕೇಟ್ ಗಂಗಾ, ಇವ್ರನ್ನ ಭೈರಾದೇವಿ ಸೊಸೆ ಮಾಡ್ಕೋಬೇಕು ಅಂತ ಹೊರಟಿದ್ರು, ಆ ಸತ್ಯನೂ ಗೊತ್ತು. ಮೇಡಮ್ ಅವರು ಶಂಕರನೇ ತನ್ನ ಗಂಡ, ಚಿಕ್ಕ ವಯಸ್ಸಲ್ಲೇ ಶಂಕರ ತನಗೆ ತಾಳಿ ಕಟ್ದ ಅಂತ ಭೈರಾದೇವಿನ ನಂಬಿಸಿ ಶಂಕರನ್ನ ಮದ್ವೆಯಾಗಿ ಆ ಮನೆಗೆ ಸೊಸೆಯಾಗಿ ಹೋಗಿ ಭೈರಾದೇವಿ ಸಮಸ್ತ ಆಸ್ತಿಗೆ ವಾರಸ್ದಾರಳಾಗ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಅಪ್ಪ ಮಗಳು ಸೇರಿನೇ ಮಾಡಿರೋ ಪ್ಲಾನ್ ಇದು ಅಂತ ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಏನ್ ಗಂಗಾ ಅವರೇ, ಸತ್ಯನ ಇವಾಗ್ಲಾದ್ರೂ ಒಪ್ಕೋತೀರೋ ಅಥವಾ ಸ್ಕ್ರೀನ್ ಪ್ಲೇ ಚೇಂಜ್ ಮಾಡ್ತೀರೋ?
ಇದೆಲ್ಲ ನಿಮ್ಗೆ ಗೊತ್ತಾಯ್ತು?
ಇದಾರಲ್ಲ ನಿಮ್ಮ ಪಿತಾಮಹ ಭೈರಾದೇವಿಯವರ ಬಲಗೈ ಭಂಟ ದೇವು, ಅವರಿಂದ ಗೊತ್ತಾಯ್ತು.
ದೇವು ಬದುಕುವನ?
ಮೊದಲು ವಿಷಯ ಬಾಯಿ ಬಿಡ್ಸೋದಕ್ಕೆ ಸ್ವಲ್ಪ ಕಷ್ಟ ಆಯ್ತು, ಆದರೆ ಚಿಕ್ಕದಾಗಿ ಒಂದು ಸ್ಟ್ರಾಂಗ್ ಡೋಸ್ ಕೊಟ್ಟೆ, ಬಾಯಿ ಬಿಟ್ಟ.
ಅವ್ವ, ಅವ್ವ, ಎಲ್ಗವ್ವ ಹೋಗಿದ್ದೆ? ಯಾಕವ್ವ ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗಿದ್ದೆ ನೀನು? ಆ, ಯಾಕೆ ಹಿಂಗೆ ಮಾಡಿದೆ?
ಹೋಗಿದ್ದೆ ಮಗ, ಮಾಡಿರೋ ಪಾಪನ ತೊಳ್ಕೊಳಕ್ ಹೋಗಿದ್ದೆ. ಹೋಗ್ತಾ ಹೋಗ್ತಾ ಹಿಮಾಲಯದವರೆಗೂ ಹೊರಟೋದೆ. ಯಾರು ಬೇಡ ಏನು ಬೇಡ ಅಂತ ಹೊಟ್ಟೋಗಿದ್ದೆ. ಅಲ್ಲಿ ನನಗೆ ದಿವ್ಯ ದರ್ಶನ ಆಯಿತು. ನಾನು ನಾನಾಗಿರ್ಲಿಲ್ಲ. ಜೀವನ ಅಂದ್ರೆ ನನಗಿಷ್ಟ ಬಂದ ಹಾಗೆ ಬದುಕೋದಲ್ಲ ಅಂತ ಅರ್ಥ ಆಯ್ತು.
ನನಗಿಷ್ಟ ಬಂದ ಹಾಗೆ ಬದುಕೋದಲ್ಲ ಅಂತ
ಜೀವನ ಅಂದ್ರೆ ನಮಗಿಷ್ಟವಾದವ್ರಿಗೆ, ನಾವು ಪ್ರೀತಿ ಮಾಡೋರ್ಗೆ, ಜನರಿಗೆ ಸೇವೆ ಮಾಡೋದು ಅಂತ ಗೊತ್ತಾಯ್ತು. ಈಗ ಎಲ್ರನ್ನೂ ಪ್ರೀತಿ ಮಾಡಬೇಕು, ಎಲ್ರನ್ನೂ ಕಾಳಜಿಯಿಂದ ನೋಡ್ಕೋಬೇಕು, ಜನರ ಸೇವೆ ಮಾಡಬೇಕು ಅಂತ ಅನಿಸ್ತಾ ಇದೆ. ಅದಕ್ಕೆ ಸೀದಾ ಇಲ್ಲಿಗೆ ಬಂದ್ಬಿಟ್ಟೆ. ಈಗ ಹೇಳು ಭೈರವ, ನಾನು ಮಾಡಿರೋ ತಪ್ಪನ್ನ ಕ್ಷಮಿಸಿ ನಿನ್ನ ಜೊತೆ ಇರೋಕ್ ಬಿಡ್ತೀಯಾ?
ನಿನ್ ಜೊತೆ ಇರೋಕ್ ಬಿಡ್ತೀಯಾ?
ಗೌರಿ, ನಿಮ್ಗಳ ಪ್ರೀತಿಲಿ ನಾನು ಒಬ್ಳಾಗಿರೋದಕ್ಕೆ ಅವಕಾಶ ಮಾಡ್ಕೊಡ್ತೀಯಾ?
ಅವಕಾಶ ಮಾಡ್ಕೊಡ್ತೀಯಾ?
ಅಯ್ಯೋ ಅವ್ವ, ಇದೇನವ್ವ ಇದು? ನೀ ನನ್ನ ದ್ಯಾವ್ರು ಕಣವ್ವ, ದ್ಯಾವ್ರಿಗೆ ಸಮಯ ಕೇಳ್ತದ? ಹಾಂ,
ಬೇಡ ಅತ್ತೆ, ನಾವು ನಿಮ್ಗಿಂತ ಚಿಕ್ಕೋರು, ನೀವು ನಮಗೆ ಕೈ ಮುಗಿದ್ರೆ ಅದು ಸರಿ ಅಲ್ಲ.
ಹೌದು ಕಣವ್ವ, ನೀನು ನಮ್ಮಿಂದ ದೂರ ಹೋಗಿದ್ದೆ ಅಂತ ನಾವೆಲ್ಲ ಎಷ್ಟು ವ್ಯಥೆ ಪಟ್ವಿ ಗೊತ್ತಾ? ನೀನು ಹಿಂಗೆಲ್ಲ ಕ್ಷಮೆ ಕೇಳೋದು ಸರಿಯಲ್ಲ. ನೀನು ಬಂದಿರೋದೇ ನಮಗೆ ಖುಷಿ.
ನೋಡ್ದ್ಯಲ್ಲ, ಗಂಗಾ ನಮ್ ತಾವ ಎಂತ ಸತ್ಯ ಮುಚ್ಚಿಟ್ಟವಳೆ ಅಂತ.
ಹೌದು ಅಪ್ಪಯ್ಯ, ನನಗೂ ಇವಾಗಲೇ ಗೊತ್ತಾಯ್ತಾ ಇರೋದು.
ಯಾಕೆ ಗಂಗಾ ಶಾಕ್ ಆಯ್ತಾ? ಚಿಕ್ಕ ಚಿಕ್ಕ ವಿಷಯಕ್ಕೆ ಶಾಕ್ ತಗೋತಾ ಇದ್ರೆ ಹೇಗೆ? ಇನ್ನೂ ಸಿನಿಮಾ ಬಾಕಿ ಇದೆ. ಇಲ್ಲಿದಾರಲ್ಲ ರುದ್ರ ಶಿವರುದ್ರ, ಕಿಟ್ಟು ಪುಟ್ಟು ಜೋಡಿ. ನೀವ್ ಮಾಡಿರೋ ಅಚೀವ್ಮೆಂಟ್ ಬಗ್ಗೆನೂ ನನಗೆ ಗೊತ್ತಿದೆ. ಭೈರಾದೇವಿ ಮೇಲೆ ನೀವ್ ಮಾಡಿರೋ ಅಟ್ಯಾಕ್ಸು, ಅದಕ್ಕಾಗಿರೋ ಕೌಂಟರ್ ಅಟ್ಯಾಕ್ಸು, ಆಮೇಲೆ ಅದನ್ನ ಅಟೆಂಪ್ಟ್ ಟು ಮರ್ಡರ್ ಅಂತ ಕನ್ವರ್ಟ್ ಮಾಡಿದ್ದು, ಆ ಕೇಸ್ನ ಶಂಕರ ತಲೆ ಮೇಲೆ ಹಾಕೊಂಡು ಜೈಲಿಗೆ ಹೋಗಿದ್ದು, ಆ ವಿಷಯನೂ ಗೊತ್ತಿದೆ. ಅಷ್ಟೇ ಅಲ್ಲ ಸಾಹೇಬ್ರೆ, ಭೈರಾದೇವಿ ಗಂಡ ಸೂರ್ಯನಾರಾಯಣ್ ನಿಮ್ಮ ಸ್ವಂತ ಅಣ್ಣ ಅಂತಾನೂ ಲೆಕ್ಕಿಸದೆ ಮರ್ಡರ್ ಮಾಡಿದ್ದು, ಆ ವಿಚಾರಕ್ಕೆ ಭೈರಾದೇವಿ ಜೈಲಿಗೆ ಹೋಗಿದ್ದು, ಎಲ್ಲ ವಿಷಯ ಪಿನ್ ಟು ಪಿನ್ ನನಗೆ ಗೊತ್ತಿದೆ. ವಾರೇ ವಾ, ಇಷ್ಟೆಲ್ಲ ಹಿಸ್ಟ್ರಿ ಇಟ್ಕೊಂಡು ಭೈರಾದೇವಿ ಅನ್ನೋ ಹೆಸರೇ ಗೊತ್ತಿಲ್ಲ ಅನ್ನೋ ಹಾಗೆ ನಾಟಕ ಆಡ್ತಿದ್ದೀರಲ್ಲ. ರೀಲ್ ಯಾವುದು ರಿಯಾಲಿಟಿ ಯಾವುದು ಅಂತ ಗೊತ್ತಾಗ್ದಿರೋಷ್ಟು ದಡ್ಡಿ ಅನ್ಕೊಂಡ್ರ ನನ್ನ? DC Malini here. ನೀವು ಚಾಪೆ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗೆ ನುಗ್ತೀನಿ. ಅಲ್ಲ ರೀ, AI ಕಾಲದಲ್ಲಿ ಇದ್ಕೊಂಡು AI ಯಾವುದು ರಿಯಲ್ ವಿಡಿಯೋ ಯಾವುದು ಅಂತ ಕಂಡುಹಿಡಿತಾ ಇದೀವಿ. ಅಂಥದ್ರಲ್ಲಿ ನಿಮ್ ಸಣ್ಣ ಡ್ರಾಮಾ ನನ್ನ ಕೈಲಿ ಕಂಡುಹಿಡಿಯೋದಕ್ಕಾಗಲ್ವಾ? ನಿಮ್ಮೊಂದು ಸಣ್ಣ ರಿಯಾಕ್ಷನ್ ಅಲ್ಲಿ ಹೇಳ್ಬಿಡ್ತೀನಿ ನಿಮ್ ಮನ್ಸೊಳಗೆ ಏನ್ ಕ್ಯಾಲ್ಕುಲೇಷನ್ ನಡೀತಿದೆ ಅಂತ.
ಮೇಡಮ್ ಅವರೇ, ನಮ್ಮನ್ನ ಹೊಸಿ ಕ್ಷಮಿಸ್ಬಿಡಿ. ನೀವೇನು ನಿಮ್ಮ ಕೆಪಾಸಿಟಿ ಏನು ಅಂತ ಗೊತ್ತಲಾರ್ದಂಗೆ ಏನೇನೋ ಸುಳ್ಳು ಹೇಳ್ಬಿಟ್ಟು, ದಯವಿಟ್ಟು ನಮ್ಮ ತಪ್ಪನ್ನ ಹೊಟ್ಟೆಗೆ ಹಾಕೊಳ್ಳಿ ಮೇಡಮು.
ನಮ್ಮ ಇಡೀ ಜಾತಕನೇ ಜಾಲಾಡ್ಬಿಟ್ಟಿದ್ದೀರಿ. ಇನ್ಮ್ಯಾಕೆ ನಮ್ಮ ಜಾತಕ ಬರೆಯೋ ಬ್ರಹ್ಮ ಆಗ್ಬಿಡಿ ನೀವು. ನಾವು ನಿಮ್ಮ ಸೇವೆ ಮಾಡ್ಕೊಂಡು ನಿಮಗೋಸ್ಕರ ಒಂದು ದೇವಸ್ಥಾನ ಕಟ್ಕೊಂಡು ನಾವು ನಿಮ್ಮ ಸೇವೆ ಮಾಡ್ಕೊಂಡು ಇದ್ಬಿಡ್ತೀವಿ. ಆದರೆ ಆ ಭೈರಾದೇವಿನ ಮಾತ್ರ ಈ ಎಲೆಕ್ಷನಾಗೆ ನಿಲ್ಲೋ ಥರ ಮಾಡಬೇಡಿ ಮೇಡಮ್ ಅವರೇ. ಅಷ್ಟು ಮಾಡಿ ನೀವು ಪುಣ್ಯ ಕಟ್ಕೊಳ್ಳಿ.
ಹೌದು ಮೇಡಮ್ ಅವರೇ, ನಮಗೆ ಎದುರಾಳಿ ಅಂತ ಇದ್ರೆ ಆ ಸಂಕ್ರ ಭೈರಾದೇವಿ ಅವರಿಬ್ರೇಯ. ಸಂಕ್ರ ಜಪ್ಪಯ್ಯ ಅಂದ್ರು ಎಲೆಕ್ಷನ್ ಆಗಿ ನಿಂತ್ಕೊಳಕ್ಕಿಲ್ಲ. ಆದ್ರೆ ಭೈರಾದೇವಿ ಈಟ್ ದಿನ ಎಲ್ಲಿದ್ಲು ಅಂತಾನೆ ಗೊತ್ತಿಲ್ಲ. ಈಗ ದಿಢೀರಂತ ಬಂದು ಎಲೆಕ್ಷನ್ ನಿಂತ್ಕೊಂತೀನಿ ಅಂತ ನನಗಿಂತ ಮೊದಲು ಬಂದು ನಾಮಿನೇಷನ್ ಫೈಲ್ ಮಾಡ್ಬಿಟ್ಟವಳೆ. ಮೇಡಮ್ ಅವರೇ, ಹೆಂಗಾನ ಮಾಡಿ ಆ ಭೈರಾದೇವಿನ ಈ ಎಲೆಕ್ಷನ್ನಿಂದ ದೂರ ಇಟ್ಬಿಡಿ. ನೀವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀವಿ. ಇದೊಂದು ಉಪಕಾರ ಮಾಡಿಬಿಡಿ ಮೇಡಮ್ ಅವರೇ.
ಅದು ಹೇಗಾಗತ್ತೆ ಸೀನಿಯರ್ ಆ್ಯಂಡ್ ಜೂನಿಯರ್? ನಮ್ಮದು ಪ್ರಜಾಪ್ರಭುತ್ವ. ಎಲ್ಲರೂ ಎಲೆಕ್ಷನಲ್ಲಿ ನಿಂತ್ಕೊಳ್ಳೋದಕ್ಕೆ ಎಲ್ಲರಿಗೂ ಸಾಮಾನ್ಯ ಹಕ್ಕಿದೆ. ಅದು ಅಲ್ಲದೆ ಎಲೆಕ್ಷನ್ ರೂಲ್ಸ್ ಗೊತ್ತಿರೋ ಒಬ್ಬ ಭಿಕ್ಷುಕನಾದರೂ ಸರಿ, ಸರಿಯಾಗಿ ರೂಲ್ಸ್ ಫಾಲೋ ಮಾಡಿದ್ರೆ ಅವನು ಎಲೆಕ್ಷನ್ಗೆ ನಿಲ್ಬೋದು. ಪ್ರಜೆಗಳಲ್ವಾ, ಅದು ಅವರ ಹಕ್ಕು. ಪರವಾಗಿಲ್ಲ ಬಿಡಿ, ಅವ್ರ ಪಾಡಿಗೆ ಅವ್ರ ಎಲೆಕ್ಷನಲ್ಲಿ ನಿಲ್ಲಿ, ಅವ್ರ ಕೆಲಸ ಅವ್ರು ಮಾಡಲಿ. ಯಾಕೆ ಅವ್ರ ಎದುರಿಗೆ ನಿಂತು ಗೆಲ್ಲೋ ಅಷ್ಟು ತಾಕತ್ತಿಲ್ವಾ ನಿಮಗೆ? ತಾಕತ್ತನ್ನ ಗೆದ್ದು ತೋರಿಸಿ, ಆಮೇಲೆ ಮಾತಾಡೋಣ. ಹೊರಡಿ.
ಸಾಧ್ಯನೇ ಇಲ್ಲ ಮೇಡಮ್ ಅವರೇ. ಅಯ್ಯಮ್ಮ, ಅವಳು ಒಂದು ಜ್ವಾಲಾಮುಖಿ ಇದ್ದಾಗೆ. ಅವಳ ಹತ್ರ ಸುಳಿದ್ರೆ ಬೆಂಕಿ ಚೆಂಡನ್ನೇ ಎಸ್ಬಿಡ್ತಾಳೆ. ಅವಳ ವಿರುದ್ಧ ನಿಂತ್ಕೊಂಡು ಗೆಲ್ಲಕ್ಕಾಯ್ತದ? ಸಾಧ್ಯನೇ ಇಲ್ಲ. ಅದಕ್ಕೆ ಮೇಡಮ್ ಅವರೇ, ನಿಮ್ಮನ್ನು ಅಂಗ್ಲಾಚ್ ಬೇಡ್ತೀವ್ನಿ. ನನ್ನ ಭವಿಷ್ಯನ ನಿಮ್ಮ ಕೈನಾಗಿಟ್ಟಿವ್ನಿ, ನಿಮ್ಮನ್ನೇ ನಂಬಿವ್ನಿ. ಹಾಲಲ್ಲಾಕಿ ನೀರಲ್ಲಾಕಿ ನಿಮಗೆ ಬಿಟ್ಟದ್ದು. ನಾವೇನು ಬರ್ತೀವಿ.
ಬರ್ತೀವಿ ಮೇಡಮ್.
ಬಾ ಗಂಗವ್ವ.
ಇದೇನಲ್ಲ ಮನೆ ತವ ಜನ ಸೇರ್ಕೊಂಡವ್ರೆ?
ನನಗೂ ಗೊತ್ತಿಲ್ಲ ಕಣ್ಣ, ಬಾ ನೋಡಮ್ಮ.
ನಡಿ.
ಅಣ್ಣ ಚೆನ್ನಾಗಿದ್ದೀರಾ? ಅಕ್ಕ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ ಕಣಪ್ಪ.
ಅಲ್ಲ, ಎಲ್ಲ ಮನೆ ತವ ಬಂದಿದ್ದಾರೆ, ಏನು ವಿಷಯ ಅಂತ? ಏನಕ್ಕ ವಿಷಯ?
ಶಂಕರಣ್ಣ ಬರೇಳಿದ್ರು, ಅದಕ್ಕೆ ಬಂದಿದ್ದೀವಿ.
ಶಂಕರಣ್ಣ ಬರಳದ್ನ?
ಈ ಮ್ಯಾಟ್ರೆ ಗೊತ್ತಿಲ್ವಾ ನಮಗೆ?
ಎಲ್ರಿಗೂ ನಮಸ್ಕಾರ. ಅವ್ವ,
ನಮಸ್ಕಾರ ಅಮ್ಮೋರೆ.
ನೀವೆಲ್ಲರೂ ಇಷ್ಟು ದಿನ ನಾನೇ ಎಲೆಕ್ಷನ್ಗೆ ನಿಂತ್ಕೋಬೇಕು ಅಂತ ಸಾನೆ ಒತ್ತಾಯ ಮಾಡ್ತಾ ಇದ್ರಿ. ಆದರೆ ನಾನು ಆಗಲೂ ಹೇಳ್ದಂಗೆ ಎಲೆಕ್ಷನ್ಗೆ ನಿಂತ್ಕೊಳ್ಳೋ ಯಾವ ಆಸಕ್ತಿನೂ ನನಗಿಲ್ಲ. ನಮ್ಮೂರಿಗೆ, ನಮ್ಮ ಜಿಲ್ಲೆಗೆ ಒಳ್ಳೆ ನಾಯಕ ಬೇಕು. ಆ ಸ್ಥಾನಕ್ಕೆ ನಮ್ಮ ಅವ್ವನಿಗಿಂತ ಮಿಗಿಲಾದವ್ರು ಬೇರೆ ಯಾರೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ಎಲೆಕ್ಷನ್ಗೆ ನಾನು ನಿಲ್ಲೋದು ಒಂದೇ, ನಮ್ಮವ್ವ ನಿಲ್ಲೋದು ಒಂದೇ. ನಮ್ಮೂರಿಗೆ, ನಮ್ಮ ಜಿಲ್ಲೆಗೆ ಒಳ್ಳೇದಾಗಬೇಕು ಅಂದರೆ ನೀವೆಲ್ಲರೂ ನಮ್ಮಮ್ಮನಿಗೆ ವೋಟ್ ಮಾಡಬೇಕು.
ಅಮ್ಮವರೇ ಎಲೆಕ್ಷನ್ ನಿಂತ್ಕೊಂತಾರೆ ಅಂದಮೇಲೆ.